ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕೇವಲ ಬಾಂಬ್, ಗ್ರೆನೇಡ್, ಮಿಸೈಲ್, ಡ್ರೋನ್ಗಳಿಗೆ ಸೀಮಿತವಾಗಿದ್ದ ದಾಳಿ ಇದೀಗ ಸಂವಹನ ಉಪಕರಣಗಳಿಗೂ ವಿಸ್ತರಿಸಿದೆ. ಲೆಬನಾನ್ ಹಾಗೂ ಸಿರಿಯಾದಲ್ಲಿ ಹಿಜ್ಬುಲ್ಲಾ ಉಗ್ರರ ಬಳಿ ಇದ್ದ ಪೇಜರ್ಗಳು ಸ್ಫೋಟಗೊಂಡಿದ್ದು ಹತ್ತಕ್ಕೂ ಅಧಿಕ ಮಂದಿ ಬಲಿಯಾಗಿದ್ದಾರೆ. ಎರಡು ಸಾವಿರದ ಏಳ್ನೂರ ಐವತ್ತಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಇವರಲ್ಲಿ ನೂರ ಎಪ್ಪತ್ತಕ್ಕೂ ಅಧಿಕ ಮಂದಿಯ ಸ್ಥಿತಿ ಗಂಭೀರವಾಗಿದೆ. ಪೇಜರ್ಗಳು ಏಕಾಏಕಿಯಾಗಿ ಬಿಸಿಯಾಗಿ ಸ್ಫೋಟಗೊಂಡಿವೆ. ತನ್ನ ಮೇಲೆ ನಡೆದ ಕ್ಷಿಪಣಿ ದಾಳಿಗೆ ಪ್ರತೀಕಾರ ಎಂಬಂತೆ ಇಸ್ರೇಲ್ ಈ ವಿನೂತನ ಮಾದರಿಯ ದಾಳಿ ನಡೆಸಿದೆ ಎನ್ನಲಾಗ್ತಾ ಇದೆ. ಪೇಜರ್ಗಳ ಮೂಲಕ ಉಗ್ರರನ್ನ ಹತ್ತಿಕ್ಕುವ ಇಸ್ರೇಲ್ ನಿರ್ಧಾರ ಜಗತ್ತನ್ನ ಬೆಚ್ಚಿ ಬೀಳಿಸಿದೆ. ಆದರೆ ಇಲ್ಲಿವರೆಗೆ ಇಸ್ರೇಲ್ ಆಡಳಿತವಾಗ್ಲಿ ಅಥವಾ ಇಸ್ರೇಲ್ ಸೇನೆ ಆಗಲಿ ಈ ಕುರಿತು ಪ್ರತಿಕ್ರಿಯೆ ನೀಡಿಲ್ಲ. ಇದರ ನಡುವೆ ಹಿಜ್ಬುಲ್ಲಾ ಸಂಘಟನೆ ಇಸ್ರೇಲ್ ವಿರುದ್ಧ ಹರಿಹಾಯ್ದಿದೆ. ಇದಕ್ಕೆ ಸರಿಯಾದ ಬೆಲೆಯನ್ನ ಇಸ್ರೇಲ್ ತೆರಲಿದೆ ಅಂತ ಹಿಜ್ಬುಲ್ಲಾ ಕಮಾಂಡರ್ ಗುಡುಗಿದ್ದಾರೆ. ಕಳೆದ ಫೆಬ್ರವರಿಯಲ್ಲಿ ಹಿಜ್ಬುಲ್ಲಾ ಕಮಾಂಡರ್ ತನ್ನ ಸದಸ್ಯರಿಗೆ ಮೊಬೈಲ್ಗಳನ್ನ ಬಳಸದಂತೆ ವಾರ್ನ್ ಮಾಡಿದ್ರು. ಮೊಬೈಲ್ಗಳು ಇಸ್ರೇಲ್ ಗೂಢಚಾರರಿಗಿಂತ ಅಪಾಯಕಾರಿ, ಅವುಗಳನ್ನ ಒಡೆದು ಹಾಕಿ ಇಲ್ವೇ ಹೂತು ಬಿಡಿ ಅಂತ ಹೇಳಿದ್ರು. ಅಲ್ಲದೆ ತನ್ನ ಸಂಘಟನೆಯ ಎಲ್ಲಾ ವಿಭಾಗಕ್ಕೆ ಸಂವಹನಕ್ಕೆಂದು ಪೇಜರ್ಗಳನ್ನ ನೀಡಲಾಗಿತ್ತು. ಮತ್ತೊಂದೆಡೆ ತೈವಾನ್ನ ಗೋಲ್ಡ್ ಅಪೋಲೋ ಸಂಸ್ಥೆ ಸ್ಫೋಟಗೊಂಡ ಪೇಜರ್ಗಳನ್ನ ತಾನು ತಯಾರಿಸಿಲ್ಲ ಅಂತ ಸ್ಪಷ್ಟನೆ ನೀಡಿದೆ. ಆದರೆ ತನ್ನ ಬ್ರ್ಯಾಂಡ್ ಅನ್ನ ಬಳಸಲು ಪರವಾನಗಿ ಹೊಂದಿರುವ ಬಿಎಸಿ ಕಂಪನಿಯಿಂದ ಇವು ತಯಾರಿಸಲ್ಪಟ್ಟಿದೆ ಅಂತ ಹೇಳಿದೆ. ಇನ್ನು ಇತ್ತ ಗಾಯಾಳುಗಳ ಆರೈಕೆಗೆ ಇರಾನ್ ರೆಡ್ ಕ್ರಾಸ್ ಸ್ವಯಂ ಸೇವಕರ ತಂಡವನ್ನ ಕಳುಹಿಸಿದೆ. ಆಫ್ರಿಕಾ ದೇಶಗಳಿಗೆ ಕಾಡುತ್ತಿರುವ ಬರಗಾಲ ಜನರ ಜೀವನವನ್ನ ಹಿಂಡಿ ಹಿಪ್ಪೆ ಮಾಡ್ತಿದೆ. ಆಹಾರ ಕೊರತೆ ನೀಗಿಸುವುದೇ ಇದೀಗ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ನಮೀಬಿಯಾ ಬಳಿಕ ಈಗ ಜಿಂಬಾಬ್ವೆ ಸರ್ಕಾರ ಕೂಡ ಆನೆಗಳನ್ನ ಆಹಾರಕ್ಕೆ ಬಳಸಿಕೊಳ್ಳೋದಕ್ಕೆ ನಿರ್ಧಾರ ಮಾಡಿದೆ. ಇದಕ್ಕಾಗಿ ಸುಮಾರು ಇನ್ನೂರು ಆನೆಗಳನ್ನ ಹತ್ಯೆಗೈಯಲು ಜಿಂಬಾಬ್ವೆ ಮುಂದಾಗಿದೆ. ಒಂದು ಪಾಯಿಂಟ್ ಆರು ಮೂರು ಕೋಟಿಯಷ್ಟು ಜನಸಂಖ್ಯೆ ಹೊಂದಿರುವ ಜಿಂಬಾಬ್ವೆ ದೇಶದಲ್ಲಿ ಅರ್ಧದಷ್ಟು ಜನ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಅವರ ಹಸಿವನ್ನ ನೀಗಿಸುವ ಉದ್ದೇಶದಿಂದ ಇನ್ನೂರು ಆನೆಗಳನ್ನ ಕೊಲ್ಲೋದಕ್ಕೆ ನಿರ್ಧರಿಸಲಾಗಿದೆ ಅಂತ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಈ ಕುರಿತಂತೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಜಿಂಬಾಬ್ವೆ ಇಡೀ ಜಗತ್ತಿನಲ್ಲೇ ಅತಿ ಹೆಚ್ಚು ಆನೆಗಳನ್ನ ಹೊಂದಿರುವ ಎರಡನೇ ದೇಶವಾಗಿದೆ. ಸದ್ಯ ಈ ರಾಷ್ಟ್ರದಲ್ಲಿ ಎಂಬತ್ತ ನಾಲ್ಕು ಸಾವಿರ ಆನೆಗಳಿದೆ. ನೆರೆ ರಾಷ್ಟ್ರಗಳೊಂದಿಗೆ ಚೀನಾ ಉದ್ದಟತನವನ್ನ ಮುಂದುವರೆಸಿದೆ. ತೈವಾನ್ ಬಳಿಕ ಇದೀಗ ಜಪಾನ್ ಸಮುದ್ರ ತೀರದಲ್ಲೂ ಚೀನಾ ನೌಕೆಗಳು ಕಾಣಿಸಿಕೊಂಡಿದೆ. ಬುಧವಾರ ಚೀನಾದ್ದು ಎನ್ನಲಾದ ವಿಮಾನವಾಹಕ ನೌಕೆ ಜಪಾನ್ ತೀರ ಪ್ರದೇಶದಲ್ಲಿ ಕಾಣಿಸಿಕೊಂಡಿದೆ.
ಜಪಾನ್ನ ದಕ್ಷಿಣ ಯೊನಗೋನಿ ಮತ್ತು ಇರಿಯಾವೋಟ್ ದ್ವೀಪಗಳ ನಡುವೆ ಈ ನೌಕೆ ಸಂಚಾರ ನಡೆಸಿದೆ. ಜಪಾನ್ ಕರಾವಳಿಯಿಂದ ಇಪ್ಪತ್ತ ನಾಲ್ಕು ನಾಟಿಕಲ್ ಮೈಲು ದೂರದಲ್ಲಿ ಜಪಾನ್ ನಿಯಂತ್ರಿತ ವಲಯದಲ್ಲಿ ಈ ಅತಿಕ್ರಮ ಪ್ರವೇಶ ಕಂಡುಬಂದಿದೆ ಅಂತ ಜಪಾನ್ ದೂರಿದೆ. ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ಚೀನಾ ನಿರಂತರವಾಗಿ ಒತ್ತಡ ತಂತ್ರವನ್ನು ಅನುಸರಿಸ್ತಾ ಇದೆ. ಕಳೆದ ತಿಂಗಳು ಸಹ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಚೀನಾ ನಡೆಯಿಂದ ಪೆಸಿಫಿಕ್ ವಲಯದಲ್ಲಿ ಉದ್ವಿಗ್ನತೆ ಹೆಚ್ಚಿದೆ. ಅರುಣಾಚಲ ಪ್ರದೇಶ ಗಡಿಗೆ ಹೊಂದಿಕೊಂಡಂತೆ ಚೀನಾ ಹೆಲಿಪೋರ್ಟ್ ನಿರ್ಮಾಣ ಮಾಡ್ತಾ ಇದೆ. ವಾಸ್ತವ ಗಡಿ ನಿಯಂತ್ರಣ ರೇಖೆಯಿಂದ ಕೇವಲ ಇಪ್ಪತ್ತೇ ಕಿಲೋಮೀಟರ್ ಅಂತರದಲ್ಲಿ ಪಿಎಲ್ಎ ತನ್ನ ಹೆಲಿಪೋರ್ಟ್ ಕಾಮಗಾರಿ ಕೈಗೊಂಡಿದೆ. ರನ್ವೇ, ಜೆಟ್ ನಿಲುಗಡೆ ಸ್ಥಳ ಸೇರಿದಂತೆ ಹಲವು ಕಾಮಗಾರಿಗಳನ್ನು ಏಕಕಾಲಕ್ಕೆ ಕೈಗೊಂಡಿದೆ. ಭಾರತದೊಂದಿಗೆ ಗಡಿ ಉದ್ವಿಗ್ನತೆ ಇರುವಾಗಲೇ ಚೀನಾ ಈ ಕಾರ್ಯಕ್ಕೆ ಇಳಿದಿದೆ. ಹೆಲಿಪೋರ್ಟ್ ಜಾಗ ಅರುಣಾಚಲ ಭಾಗದ ಸೂಕ್ಷ್ಮ ಫಿಶ್ ಟೈಲ್ಸ್ ಪ್ರದೇಶದ ಸಮೀಪದಲ್ಲೇ ಇದೆ. ಆದರೆ ಇದು ಸಂಪೂರ್ಣವಾಗಿ ಚೀನಾ ವ್ಯಾಪ್ತಿಯ ಪ್ರದೇಶದಲ್ಲೇ ಇದೆ. ಈ ಜಾಗದ ಕುರಿತು ವಿವಾದವಿಲ್ಲ. ಎಲ್ಎಸಿ ವಲಯದಲ್ಲಿರುವ ತನ್ನ ಸೈನಿಕರಿಗೆ ಸೇನಾ ಸಂಪನ್ಮೂಲಗಳನ್ನು ತ್ವರಿತವಾಗಿ ಸಾಗಿಸುವ ಉದ್ದೇಶದಿಂದ ಈ ಹೆಲಿಪೋರ್ಟ್ ನಿರ್ಮಿಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಬೇಹುಗಾರಿಕೆ, ನಿಧಾನವಾಗಿ ಗಡಿ ಅತಿಕ್ರಮಿಸುವಿಕೆಯ ದುಷ್ಟ ಯೋಚನೆ ಈ ನಿರ್ಮಾಣದ ಹಿಂದೆ ಇದೆ ಎನ್ನಲಾಗಿದೆ. ಈಗಾಗಲೇ ಪೆಸಿಫಿಕ್ ವಲಯದಲ್ಲಿ ಉದ್ವಿಗ್ನತೆ ಒತ್ತಡ ಸೃಷ್ಟಿಸಿರುವ ಚೀನಾ ಭಾರತದ ಗಡಿಯಲ್ಲೂ ಹುನ್ನಾರ ನಡೆಸ್ತಾ ಇದೆ. ಗೂಗಲ್ ಮ್ಯಾಪ್ನಲ್ಲಿ ಈ ಹೆಲಿಪೋರ್ಟ್ ಚಿತ್ರಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಕಳೆದ ಕೆಲ ದಿನಗಳ ಹಿಂದೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಯಾವುದೇ ಪರಿಸ್ಥಿತಿಗೆ ಸಿದ್ಧರಾಗುವಂತೆ ಸೇನಾ ಪಡೆಗಳಿಗೆ ಹೇಳಿದ್ದರು. ಅದರ ಬೆನ್ನಲ್ಲೇ ಈ ಘಟನೆ ವರದಿಯಾಗಿದೆ. ಟೈಫೂನ್ ಯಾಗಿ ಚಂಡಮಾರುತದಿಂದ ಸಂಕಷ್ಟದಲ್ಲಿರುವ ಮಯನ್ಮಾರ್, ಲಾವೋಸ್, ವಿಯೆಟ್ನಾಂ ದೇಶಗಳಿಗೆ ಭಾರತ ನೆರವಿನ ಹಸ್ತ ಚಾಚಿದೆ. ಆಪರೇಷನ್ ಸದ್ಭವ್ ಹೆಸರಿನಲ್ಲಿ ಅಗತ್ಯ ಸಾಮಗ್ರಿಗಳನ್ನು ಈ ದೇಶಗಳಿಗೆ ರವಾನಿಸಿದೆ. ಆಹಾರ ಪೊಟ್ಟಣಗಳು, ಹಾಸಿಗೆ, ಔಷಧಿ ಪರಿಕರಗಳನ್ನು ಒಳಗೊಂಡ ಕಿಟ್ಗಳನ್ನು ರವಾನಿಸಲಾಗಿದೆ. ಸಾಮಗ್ರಿಗಳನ್ನು ಹೊತ್ತ ಎರಡನೇ ಹಂತದ ಪರಿಹಾರದ ಸರಕು ವಿಮಾನಗಳು ಬುಧವಾರ ರವಾನೆಯಾಗಿದೆ. ಯಾಗಿ ಎಫೆಕ್ಟ್ನಿಂದ ಮಯನ್ಮಾರ್ ಒಂದರಲ್ಲಿ ಬರೋಬ್ಬರಿ ಇನ್ನೂರ ಮೂವತ್ತಾರಕ್ಕೂ ಅಧಿಕ ಜನ ಬಲಿಯಾಗಿದ್ದಾರೆ. ಸುಮಾರು ಎಪ್ಪತ್ತ ಏಳು ಜನ ಕಾಣೆಯಾಗಿದ್ದಾರೆ. ಸಾವಿರಾರು ಎಕರೆ ಕೃಷಿ ಭೂಮಿ ನೆರೆಗೆ ಆಹುತಿಯಾಗಿದೆ. ಇನ್ನು ಲಾವೋಸ್, ವಿಯೆಟ್ನಾಂನಲ್ಲೂ ಭಾರೀ ಪ್ರಮಾಣದ ಹಾನಿ ಸಂಭವಿಸಿದೆ. ಬಿಹಾರದಲ್ಲಿ ನೆರೆ ಪರಿಸ್ಥಿತಿ ಬಿಗಡಾಯಿಸಿದೆ. ನೇಪಾಳ ಹಾಗೂ ನೆರೆಯ ಉತ್ತರ ಪ್ರದೇಶದ ಹಲವು ಭಾಗಗಳಲ್ಲಿ ಸುರಿಯುತ್ತಿರುವ ಮಳೆಯಿಂದ ಗಂಗಾ ನದಿ ಉಕ್ಕಿ ಹರಿಯುತ್ತಿದೆ. ರಾಜಧಾನಿ ಪಾಟ್ನಾದ ಹಲವು ಪ್ರದೇಶಗಳಲ್ಲಿ ನೆರೆ ಸ್ಥಿತಿ ಕಾಣಿಸಿಕೊಂಡಿದೆ. ಪ್ರವಾಹದಿಂದಾಗಿ ದಿಯಾರಾ ವಲಯದ ಸುಮಾರು ಎಪ್ಪತ್ತಾರಕ್ಕೂ ಅಧಿಕ ಶಾಲಾ ಕಾಲೇಜುಗಳನ್ನು ಬಂದ್ ಮಾಡಲಾಗಿದೆ. ಔರಂಗಾಬಾದ್ನಲ್ಲಿ ಐವರು ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗಿದ್ದರು. ಅವರಲ್ಲಿ ಮೂವರನ್ನ ರಕ್ಷಣೆ ಮಾಡಲಾಗಿದೆ. ಗಂಗಾ ನದಿಯ ನೀರಿನ ಮಟ್ಟ ನಿರಂತರವಾಗಿ ಹೆಚ್ಚಳವಾಗ್ತಿದೆ. ಹೀಗಾಗಿ ನದಿ ತೀರದ ಸುಮಾರು ಏಳು ಪಂಚಾಯಿತಿ ವ್ಯಾಪ್ತಿಯ ಡಜನ್ಗೂ ಅಧಿಕ ಹಳ್ಳಿಗಳು ನೆರೆ ಪೀಡಿತವಾಗಿದೆ. ಹವಾಮಾನ ಇಲಾಖೆ ಯಾವುದೇ ಮುನ್ಸೂಚನೆ ನೀಡಿಲ್ಲವಾದರೂ ನೇಪಾಳದಲ್ಲಿ ಸುರಿಯುತ್ತಿರುವ ಮಳೆ ಗಂಗೆಯಲ್ಲಿ ನೆರೆ ಪರಿಸ್ಥಿತಿ ತಂದಿಟ್ಟಿದೆ.
ದೇಶೀಯ ಲಘು ಯುದ್ಧ ವಿಮಾನ ತೇಜಸ್ ಫೈಟರ್ ಜೆಟ್ಗೀಗ ಮಹಿಳಾ ಸಾರಥ್ಯ ಸಿಕ್ಕಿದೆ. ತೇಜಸ್ ಫೈಟರ್ ಜೆಟ್ನ ಎಲೈಟ್ ಏಟೀನ್ ಫ್ಲೈಯಿಂಗ್ ಬುಲೆಟ್ ಹಾರಾಟ ನಡೆಸಲು ಸ್ಕ್ವಾಡ್ರನ್ ಲೀಡರ್ ಮೋಹನಾ ಸಿಂಗ್ ಅವರಿಗೆ ಅನುಮತಿ ಸಿಕ್ಕಿದೆ. ಆ ಮೂಲಕ ಮೋಹನಾ ಸಿಂಗ್ ದೇಶದ ಮೊದಲ ಮಹಿಳಾ ಫೈಟರ್ ಜೆಟ್ ಪೈಲಟ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅಂದಹಾಗೆ ಎಂಟು ವರ್ಷಗಳ ಹಿಂದೆ ಮೋಹನಾ ಸ್ಕ್ವಾಡ್ರನ್ ಗುಂಪಿಗೆ ಸೇರಿದ ಮೊದಲ ಮಹಿಳೆಯಾಗಿದ್ರು. ಇದೀಗ ಫೈಟರ್ ಜೆಟ್ ಮುನ್ನಡೆಸಲಿದ್ದಾರೆ. ಮೋಹನಾ ಸಿಂಗ್ ಇತ್ತೀಚೆಗೆ ಜೋಧ್ಪುರದಲ್ಲಿ ನಡೆದ ತರಂಗ ಶಕ್ತಿ ಸೇನಾ ಸಮರಾಭ್ಯಾಸದಲ್ಲೂ ಭಾಗಿಯಾಗಿ ಗಮನ ಸೆಳೆದಿದ್ರು. ಮೇಕ್ ಇನ್ ಇಂಡಿಯಾ ಪರಿಕಲ್ಪನೆಯ ತರಂಗ ಶಕ್ತಿ ಕಾರ್ಯಕ್ರಮ ಭಾರತೀಯ ವಾಯುಸೇನೆಗೆ ಹೊಸ ಶಕ್ತಿ ನೀಡಲಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಬುಧವಾರ ಅನುಮೋದನೆ ನೀಡಿದೆ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆ ನಡೆಸುವುದು ಇದರ ಉದ್ದೇಶವಾಗಿದೆ. ಈ ಕುರಿತಂತೆ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸಲಾಗಿತ್ತು. ಅದರಂತೆ ಸಮಿತಿ ಇತ್ತೀಚೆಗೆ ತನ್ನ ವರದಿಯನ್ನ ಸಲ್ಲಿಸಿತ್ತು. ಇದೀಗ ಈ ವರದಿಯ ಪ್ರಸ್ತಾವನೆಗಳನ್ನ ಕೇಂದ್ರ ಸಂಪುಟ ಒಪ್ಪಿಕೊಂಡಿದೆ. ಮುಂಬರುವ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯನ್ನ ಸರ್ಕಾರ ಮಂಡಿಸುವ ಸಾಧ್ಯತೆ ಇದೆ. ಇನ್ನು ಕೇಂದ್ರದ ನಿರ್ಧಾರಕ್ಕೆ ಕಾಂಗ್ರೆಸ್ ಅಸಮಾಧಾನ ಹೊರಹಾಕಿದೆ. ಇದು ಕಾರ್ಯಸಾಧುವಲ್ಲದ ಅಪ್ರಾಯೋಗಿಕ ವಿಧಾನ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಕೇಂದ್ರದ ಈ ಕ್ರಮ ಜನರ ದಿಕ್ಕನ್ನ ಬದಲಿಸುವ ಸ್ಟಂಟ್ ಅಷ್ಟೇ, ದೇಶದಲ್ಲಿ ಈ ವಿಧಾನ ಜಾರಿ ಅಸಾಧ್ಯ ಅಂತ ಖರ್ಗೆ ಟೀಕಿಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆ ಮೊದಲ ಹಂತದ ಮತದಾನ ಶಾಂತಿಯುತವಾಗಿ ಮುಗಿದಿದೆ. ಒಟ್ಟು ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ನಡೆಯಿತು. ಸುಮಾರು ಇಪ್ಪತ್ಮೂರು ಲಕ್ಷ ಮತದಾರರು ಮತ ಚಲಾವಣೆಯ ಹಕ್ಕು ಪಡೆದಿದ್ರು. ತೊಂಬತ್ತು ಪಕ್ಷೇತರ ಅಭ್ಯರ್ಥಿಗಳು ಸೇರಿದಂತೆ ಇನ್ನೂರ ಹತ್ತೊಂಬತ್ತು ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರದಲ್ಲಿ ಭದ್ರವಾಗಿದೆ. ಜಮ್ಮು ವಲಯದ ಒಂಬತ್ತು ಕ್ಷೇತ್ರ ಹಾಗೂ ಕಾಶ್ಮೀರ ಕಣಿವೆಯ ಹದಿನಾರು ಕ್ಷೇತ್ರಗಳಲ್ಲಿ ಮತದಾನ ನಡೆದಿದೆ. ಒಂದು ಅಂದಾಜಿನ ಪ್ರಕಾರ ಶೇಕಡ ಅರವತ್ತೈದಕ್ಕಿಂತಲೂ ಅಧಿಕ ಮತದಾನವಾಗಿದೆ. ದಶಕದ ಬಳಿಕ ಕಣಿವೆ ಪ್ರದೇಶ ವಿಧಾನಸಭೆ ಚುನಾವಣೆಗೆ ಸಾಕ್ಷಿಯಾಗ್ತಿದೆ. ಕೋಲ್ಕತ್ತಾ ವೈದ್ಯ ವಿದ್ಯಾರ್ಥಿನಿ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ವೈದ್ಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ನಡೆಸಿರುವ ಬಗ್ಗೆ ಆರೋಪ ಸಾಬೀತುಪಡಿಸುವ ಯಾವುದೇ ಪುರಾವೆ ಸಿಕ್ಕಿಲ್ಲ ಅಂತ ಸಿಬಿಐ ಹೇಳಿದೆ. ಈ ಬಗ್ಗೆ ಕೇಂದ್ರೀಯ ತನಿಖಾ ದಳ ಕೋಲ್ಕತ್ತಾದ ಸಿಲ್ಡಾದ ವಿಶೇಷ ನ್ಯಾಯಾಲಯಕ್ಕೆ ಮಾಹಿತಿ ನೀಡಿದೆ. ಆದರೆ ಪ್ರಕರಣದ ತನಿಖೆ ಪ್ರಗತಿಯಲ್ಲಿದೆ ಅಂತ ಸಿಬಿಐ ಹೇಳಿದೆ. ಇದರ ಮಧ್ಯೆ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನ ಮಾಜಿ ಪ್ರಿನ್ಸಿಪಲ್ ಸಂದೀಪ್ ಘೋಷ್ ಮತ್ತು ತಾಲಾ ಠಾಣೆಯ ಮಾಜಿ ಪಿಎಸ್ಐ ಅಭಿಜಿತ್ ಮಂಡಲ್ ಬಂಧನ ಅವಧಿಯನ್ನ ವಿಸ್ತರಿಸುವಂತೆ ಸಿಬಿಐ ಕೇಳಿದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅನ್ನೋದು ಜಗತ್ತಿನ ಅತಿ ಹಳೆಯ ಸ್ಲೋಗನ್. ಮಕ್ಕಳ ನೈತಿಕ ದಾರಿ ಸರಿಯಿರಬೇಕು ಅನ್ನೋದು ಸಾಲುಗಳ ನೀತಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಶಾಲಾ ಹಂತಗಳಲ್ಲಿಯೇ ದಾರಿ ತಪ್ಪುತ್ತಿದ್ದಾರೆ. ಅದರಲ್ಲೂ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಮಕ್ಕಳೇ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಇದಕ್ಕೆ ಉದಾಹರಣೆ ಅನ್ನುವ ಹಾಗೆ ಅಮೆರಿಕಾದ ಫ್ಲೋರಿಡಾದಲ್ಲಿ ಶಾಲಾ ಬಾಲಕನೊಬ್ಬನ ಬಳಿ ದಾಖಲೆ ಮಟ್ಟದ ಶಸ್ತ್ರಾಸ್ತ್ರಗಳು ಲಭ್ಯವಾಗಿದೆ. ಗ್ರೆನೇಡ್, ಬಂದೂಕು, ಸುಧಾರಿತ ಪಿಸ್ತೂಲ್ ಹೀಗೆ ಅನೇಕ ಅಪಾಯಕಾರಿ ವಸ್ತುಗಳು ಪತ್ತೆಯಾಗಿದೆ.
ಭಯಾನಕ ಅಂಶ ಅಂದರೆ ಆತ ಶಾಲೆಗಳನ್ನ ಉಡಾಯಿಸಲು ಹಾಗೂ ಹತ್ಯೆ ಮಾಡಲು ಹಿಟ್ ಲಿಸ್ಟ್ ರೆಡಿ ಮಾಡಿಕೊಂಡಿದ್ದನಂತೆ. ಇದನ್ನ ಕೇಳಿ ಖುದ್ದು ಫ್ಲೋರಿಡಾ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ಅಸಲಿಗೆ ಹನ್ನೊಂದು ವರ್ಷದ ಈ ಪೋರನ ಕೈಗೆ ಈ ಗುಂಡು, ಪಿಸ್ತೂಲ್ಗಳು ಹೇಗೆ ಸಿಕ್ಕವು ಅನ್ನೋದರ ಬಗ್ಗೆ ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ. ಸದ್ಯ ಫ್ಲೋರಿಡಾ ಪೊಲೀಸರು ಬಾಲಕನನ್ನ ಬಂಧಿಸಿ ರಿಮ್ಯಾಂಡ್ ಹೋಮಿಗೆ ಕಳಿಸಿದ್ದಾರೆ. ವಿಚಾರಣೆ ವೇಳೆ ಆತ ಇದನ್ನ ಜೋಕ್ಗಾಗಿ ಮಾಡಿದ್ದೆ ಅಂತ ಹೇಳಿಕೊಂಡಿದ್ದಾನೆ. ಲಿಂಗ ತಾರತಮ್ಯ ವಿಚಾರದಲ್ಲಿ ಆಸ್ಟ್ರೇಲಿಯಾ ನ್ಯಾಯಾಲಯವೊಂದು ಮಹತ್ವದ ತೀರ್ಪು ನೀಡಿದೆ. ಲಿಂಗದ ಆಧಾರದ ಮೇಲೆ ತಾರತಮ್ಯ ನಡೆಸಿದ ಸೋಷಿಯಲ್ ಪ್ಲಾಟ್ಫಾರ್ಮ್ ಆ್ಯಪ್ ಒಂದಕ್ಕೆ ಭರ್ತಿ ದಂಡ ಹಾಕಿದೆ. ಅಂದ ಹಾಗೆ ಈಗಲ್ ಫಾರ್ ಗರ್ಲ್ಸ್ ಎಂಬ ಡೇಟಿಂಗ್ ಆ್ಯಪ್ ಮಹಿಳೆಯರಿಗೆ ಮೀಸಲಾಗಿರುವ ಆ್ಯಪ್ ಆಗಿದೆ. ಆದರೆ ಈ ಆ್ಯಪ್ನಲ್ಲಿ ರೊಕ್ಸಾನೆ ಟಿಕ್ಲೆ ಎಂಬ ಲಿಂಗ ಪರಿವರ್ತಿತ ಮಹಿಳೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಖಾತೆ ತೆರೆದಿದ್ರು. ಆದರೆ ಆ್ಯಪ್ ರೊಕ್ಸಾನೆ ಪುರುಷರಾಗಿದ್ದಾರೆ ಅಂತ ಹೇಳಿ ಅವರ ಅಕೌಂಟ್ ಅನ್ನ ನಿಷ್ಕ್ರಿಯಗೊಳಿಸಿತ್ತು. ಇದರಿಂದ ನೊಂದ ಲಿಂಗ ಪರಿವರ್ತಿತ ಮಹಿಳೆ ರೊಕ್ಸಾನೆ ಟಿಕ್ಲ್ ಈ ಅಪ್ಲಿಕೇಶನ್ನ ಸಂಸ್ಥಾಪಕ ಹಾಗೂ ವ್ಯವಸ್ಥಾಪಕ ಸ್ಯಾಲಿ ಗ್ರೋವರ್ ವಿರುದ್ಧ ಮೊಕದ್ದಮೆ ಹೂಡಿದ್ರು. ಇದೀಗ ಕೋರ್ಟ್ ಅವರ ಪರ ತೀರ್ಪು ನೀಡಿದೆ. ಲಿಂಗದ ಆಧಾರದ ಮೇಲೆ ತಾರತಮ್ಯ ನಡೆಸುವಂತಿಲ್ಲ ಅಂತ ಖಡಕ್ಕಾಗಿ ಹೇಳಿದೆ. ಆದರೆ ಟಿಕ್ಲ್ ಅವರಿಗೆ ಪರಿಹಾರದ ರೂಪದಲ್ಲಿ ಆರು ಸಾವಿರದ ಏಳ್ನೂರು ಡಾಲರ್ ಪಾವತಿಸುವಂತೆ ಆದೇಶ ಮಾಡಿದೆ. ಜೊತೆಗೆ ಟಿಕ್ಲ್ ಅವರ ಕಾನೂನು ಶುಲ್ಕವನ್ನ ಆ್ಯಪ್ ಸಂಸ್ಥೆಯೇ ಭರಿಸಬೇಕು ಅಂತ ಸೂಚನೆ ನೀಡಿದೆ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಭೇಟಿಯಾಗೋಣ. ನಮಸ್ಕಾರ.